ಕೇಳಾರಿ ತಂದೀನಿ ಕತಿಯನ್ನ, ಗಂಡ ಹೆಂಡತಿದು ಬೈಯನ. ಇಬ್ಬಾರು ಬಾಳ ಪ್ರೀತಿಮಾನ, ಬಡುವ ರೈತನ ಗಾಯೇನ, ಬಡುವ ರೈತನ ಗಾಯೇನ. ದಿಡ ಇಟ್ಟು ಭೂಮಿಗೆ ದುಡಿತಾನ, ಬೀತಾದು ಬೆಳೆದು ಹಂದು ಜೀವನ, ಬೀತಾದು ಬೆಳೆದು ಹಂದು ಜೀವನ.
ಆಯಣತಿ ದಳಪತಿ ವರ್ದಿಯಣ್ಣ, ಗುಣದಲ್ಲಿ ತೊಳದ ಮುತ್ತಿನ ನಮೂನ. ಕೆಟ್ಟ ನಡ್ತಿ ಇದ್ದಿದ್ದಿಲ್ಲ ಸ್ವಲ್ಪ ನಾ, ತಿಳದಳ ಗಂಡನೆ ಭಗವಾನ, ತಿಳದಳ ಗಂಡನೆ ಭಗವಾನ. ಒಡವೆ ವಸ್ತ್ರ ಆಚಿ ಇಲ್ಲ ಏನ, ತನ್ನ ಗಂಡ ಅಂದರೆ ಆಕೆಯ ಪ್ರಾಣ, ತನ್ನ ಗಂಡ ಅಂದರೆ ಆಕೆಯ ಪ್ರಾಣ.
ಆ ಶ್ರೀಮಂತ ಸೌಕಾರ ಇದ್ದಾನ, ಹೊಲ ಹಿತ್ತು ಬಾಳು ಬೇಜಾನ. ಅವನ ಮನಿಯಗ ರಾಜಣ್ಣ ಬಾಳ ನಿಯತಲಿಂದ ದುಡಿತಾನ, ಬಾಳ ನಿಯತಲಿಂದ ದುಡಿತಾನ. ಬಿತ್ತದು ಬೆಳೆದು ಹಂದು ಜೀವನ, ಮುಂಜಾನೆದ್ದು ಗಳಕ ಹೋಗುತ್ತಿದ್ದ ದಿನ, ಮುಂಜಾನೆದ್ದು ಗಳಕ ಹೋಗುತ್ತಿದ್ದ ದಿನ.
ಆ ಮನಿಯಾಗ ಎದ್ದ ಹೆಂಡತಿ ಸುಗುಣ, ಅಡಗಿ ಮಾಡತಿಳು ಬೇಗಾನ. ನನ್ನ ಗಂಡ ಉಪವಾಸನ, ಬುತ್ತಿ ಒಯ್ಯಬೇಕು ಬೇಗಾನ, ಬುತ್ತಿ ಒಯ್ಯಬೇಕು ಬೇಗಾನ. ತಗೊಂಡು ನಡೆದಾಳ ಅಕ್ಕಿತಾನ, ತನ್ನ ಗಂಡನ ಮ್ಯಾಲ ಪ್ರೀತಿಯ ಚೇನ, ತನ್ನ ಗಂಡನ ಮ್ಯಾಲ ಪ್ರೀತಿಯ ಚೇನ.
ಆ ಹಕಿನ ಮೈಯ ಗೋಧಿಯ ಬಣ್ಣ, ಒಳಿ ತಾಳ ಚಂದ್ರನ ನಮುನ. ಹಾದಿನ ಸೌಕಾರ ಬಂದಾನ, ತನ್ನ ಹೊಲಗಳು ನೋಡ್ತಾನ, ತನ್ನ ಹೊಲಗಳು ನೋಡ್ತಾನ. ಪಳ ಪಳ ಹೊಳಿತಿತ್ತು ಬಣ್ಣ, ಸೌಕರಗ ಸುಗುಣ ಮೇಲ ಬಿತ್ತೋ ಕಣ್ಣ, ಸೌಕರಗ ಸುಗುಣ ಮೇಲ ಬಿತ್ತೋ ಕಣ್ಣ.
ಆ ತನ್ನ ಮನಸ್ಸಿಗೆ ಹಂತನ, ಎಂತ ಚೆಲವಿ ಹಳ ಈ ಅಣ್ಣ, ಈಕಿಗೆ ಹಾಕಬೇಕು ನಾಗಾಣ. ಎಂತ ಚೆಲವಿ ಸೂರತ ಹೇನ, ಎಂತ ಚೆಲವಿ ಸೂರತ ಹೇನ. ಗಂಡ ಎಂತ ದಡ ಉಚ್ಚು ನಮೂನ, ಎಂತವನಿಗೆ ಮಾಡ್ಯಾರ ಲಗ್ಗಾಣ, ಎಂತವನಿಗೆ ಮಾಡ್ಯಾರ ಲಗ್ಗಾಣ.
ಆ ಸೌಕಾರ ವಿಚಾರ ಮಾಡುತ್ತಾನ, ರಾಚಣ್ಣಾಗ ಕರೆದು ಹೇಳ್ತಾನ, ಮನೆಗೆ ಹೋಗೋ ನೀನು ಬೇಗಾನ, ಬುಟ್ಟಿ ಸಲಿಕೆಗಳು ಸಾಮಾನ, ಬುಟ್ಟಿ ಸಲಿಕೆಗಳು ಸಾಮಾನ. ತಂದು ಮಟ್ಟಿ ಹಾಕಬೇಕು ನೀನ, ಹಾಗಾಲಿ ಅಂತ ಹೋದ ರಾಜಣ್ಣ, ಹಾಗಾಲಿ ಅಂತ ಹೋದ ರಾಜಣ್ಣ.
ಆ ಎಣತಿ ಗಿಡಕ ಕುಂತಿಳು ಸುಮನ, ಕೈತೇಳು ಗಂಡನ ದಾರಿನ. ಗಂಡ ಹೋದ ತಡನಿಲ್ಲ ತಕ್ಷಣ ಸೌಕರ ಸುಗುಣಗ ಕೇಳ್ತಾನ, ಸೌಕರ ಸುಗುಣಗ ಕೇಳ್ತಾನ. ಬಾರಿ ಇಬ್ಬರು ಜೋಡಿ ಹಾಗೋಣ, ಕೈ ಹಿಡದು ಆಕಿಗೆ ಅಂತಾನ, ಕೈ ಹಿಡದು ಆಕಿಗೆ ಅಂತಾನ.
ಆ ಬೆಳ್ಳಿ ಬಂಗಾರು ರೂಪಾಯಿ ಹಣ ಬೇಕಾದಷ್ಟು ಕೊಡುತ್ತೀನಿ ನಿನ್ನ, ಹಾಸಿ ತಿರಿಸು ಬಾರೆ ನನ್ನ ಸುಗುಣ, ನಿನ್ನಂತ ಹೆಣ್ಣು ನೋಡಿಲ್ಲ ನಾನ, ನಿನ್ನಂತ ಹೆಣ್ಣು ನೋಡಿಲ್ಲ ನಾನ. ಎಂತ ಚೆಲುವಿ ಮುಖ ಏನು ಬಣ್ಣ, ಮನಸೋತು ಹೋಗಿನೆ ನಿನ್ನ ನೋಡೋಣ, ಮನಸೋತು ಹೋಗಿನೆ ನಿನ್ನ ನೋಡೋಣ.
ಆ ಸುಗುಣ ಅಂತಳ ಕೈ ಬಿಡೋ ನೀನ, ಏನು ತಿಳದಿದಿ ನೀ ನನ್ನ. ಪತಿವರ್ತ ಆದ ಇದು ಮಾನ, ಎಂತ ನೀಚ ಸೌಕರ ನೀನ, ಎಂತ ನೀಚ ಸೌಕರ ನೀನ. ನನ್ನ ಗಂಡ ಬಂದರೆ ಕ್ಯಾಣ, ಕೈ ಕಾಲು ಮುರಿದು ನಿಂದು ಬೇಡುತ್ತಾನ, ಕೈ ಕಾಲು ಮುರಿದು ನಿಂದು ಬೇಡುತ್ತಾನ.
ಆ ಬಡವರ ಹೆಣ್ಣು ತಿಳದಿದೀಯನ, ಹಣದ ಹಾಸಿ ಹಿಲು ನಮ್ಮನ್ನ, ಗಂಡಗ ಆದು ನನ್ನ ಜೀವನ, ಬೆಳ್ಳಿ ಬಂಗಾರು ಹಾಕು ಎಂಡರುನ, ಬೆಳ್ಳಿ ಬಂಗಾರು ಹಾಕು ಎಂಡರುನ, ಎಣ್ಣಿನ ಹಾಸಿಗೆ ನಿನ್ನ ಜೀವನ, ಹಾಗಿ ಹೋಗುತ್ತಾದ ನಾಯಿ ಸಮಾನ, ಹಾಗಿ ಹೋಗುತ್ತಾದ ನಾಯಿ ಸಮಾನ.
ಆ ಇಲ್ಲದೊಂದು ಎಳಬ್ಯಾಡೆ ಡೊಂಬಚಾರಿನ, ಅಂದು ಎಳದ ಸಿರಿ ಪದರನ್ನ. ಅಳುಕೋತ ಕೂಗುತ್ತಾಳು ಅಕ್ಕಿ ಸುಗುಣ, ನನ್ನ ಮನ ಕಾಪಾಡ್ರಿ ಯಾರಾನ, ನನ್ನ ಮನ ಕಾಪಾಡ್ರಿ ಯಾರಾನ. ನನ್ನ ಶೀಲ ಸೌಕರ ಕೆಡಿಸ್ತಾನ, ಗೋಳ್ಯಾಡಿ ಅಳ ತಳ ಒಂದೆ ಸೌನ, ಗೋಳ್ಯಾಡಿ ಅಳ ತಳ ಒಂದೆ ಸೌನ.
ಆ ಗಂಡ ತಗೊಂಡು ಬಂದ ಸಾಮಾನ ಬುಟ್ಟಿ ಸಲಿಕಿ ಹಿಡ್ಕೊಂಡು ತಾನ, ಅಳುವ ಧ್ವನಿ ಕೇಳುತ್ತಿತ್ತು ಸಣ್ಣ, ಗಿಡಕ ಹೋಗಿ ಕೆಸಿ ನೋಡ್ಯಾನ, ಗಿಡಕ ಹೋಗಿ ಕೆಸಿ ನೋಡ್ಯಾನ. ಸೌಕಾರ ಹೆಂಡತಿಗೆ ಎಳಿತಾನ, ಮ್ಯಾಲ ಬಿದ್ದು ಕೇಸಿ ಹೊರಳಾಡ್ತಾನ, ಮ್ಯಾಲ ಬಿದ್ದು ಕೇಸಿ ಹೊರಳಾಡ್ತಾನ.
ಆ ಎಣತಿ ಅಳ್ತಿಳೋ ಮಾಡಿರೋದಾನ, ಗಂಡ ತಿಳದ ಹಳ ನನ್ನ ಸುಗುಣ. ಸಿಟಿಲಿ ಓಡಿ ಹೋದ ರಾಜಣ್ಣ, ಕೈಯಾಗ ಇದ್ದೀತು ಸಲಕೇನ, ಕೈಯಾಗ ಇದ್ದೀತು ಸಲಕೇನ. ಜೋರಿಲಿ ಕೈ ಮ್ಯಾಲ ಕೆತ್ಯಾನ, ಸೌಕಾರಗ ಒಡದನ ಬಿಟ್ಟ ಪ್ರಾಣ, ಸೌಕರಗ ಒಡದನ ಬಿಟ್ಟ ಪ್ರಾಣ.
ಆ ಹೆಂಡತಿಗೆ ಬಿಸನ ತಾನ ಮಾಡುತ್ತಾನ ಸುಗುಣಗ ಸಮಾಧಾನ, ಹೊಲ ದಾಟಿದರು ಅದೇ ಕ್ಷಣ, ಕೂಡಿ ಬಂದರು ಮನಿತಾನ, ಕೂಡಿ ಬಂದರು ಮನಿತಾನ. ಗಂಡ ಹೆಂಡತಿ ಕೂಡಿ ಇಬ್ಬರುನ ಊರು ಬಿಟ್ಟು ಹೋಗಿದರು ಬೆಳಗಾನ, ಊರು ಬಿಟ್ಟು ಹೋಗಿದರು ಬೆಳಗಾನ.
ಆ ಎಣ್ಣಿನ ಸಲುವಾಗಿ ಸೌಕರನ ಹೋಯಿತು ಆಸಿಗಾಗಿ ತನ್ನ ಪ್ರಾಣ. ಪರ ಎಣ್ಣಿನ ಸಂಗ ಯಾಕಣ್ಣ ಮಾಡಿದೆ ಉಣುಸ್ತನ ಭಗವಾನ, ಮಾಡಿದೆ ಉಣುಸ್ತನ ಭಗವಾನ. ಬಿಡಬೇಕು ಆಧಾರ ಇಂಥ ಗುಣ, ಇಲ್ಲದಾರೆ ಹಿಂಗೆ ಮುಂದು ಒಂದು ದಿನ, ಇಲ್ಲದಾರೆ ಮುಂದೆ ಹಿಂಗೆ ಒಂದು ದಿನ.
ಆ ಎಣ್ಣಿನ ಗುಣ ಕೆಟ್ಟು ಹೋಗ್ಯಾದಣ್ಣ, ಕೆಲವು ಹೆಣ್ಣು ಹಿಂಗೆ ಹಾವಣ್ಣ. ರೊಕ್ಕದ ಹಾಸಿಗೆ ಇಂಥ ಕೆಲಸನ ಮಾಡಿ ಮುರಿಯತವ ಮನಿಯನ್ನ, ಮಾಡಿ ಮುರಿಯತವ ಮನಿಯನ್ನ. ಗಂಡ ನೋಡಿ ಹೆಂಡತಿ ಹಾಟಾನ, ಕುಡು ಕುಡುದು ತಿರುಗುತ್ತವ ರೋಜಾನ, ಕುಡು ಕುಡುದು ತಿರುಗುತ್ತವ ರೋಜಾನ.
ಆ ತಿಳಿದು ಮಾಡಬೇಕು ಜೀವನ, ಹೋದರೆ ಬರದಿಲ್ಲ ಮತ್ತೆ ಮಾನ. ಮಗಲಿ ಊರ ಸಣ್ಣ ವಾಯೇಣ, ಲಾಲಾ ಸಾಹೇಬ ಅಲ್ಲಿ ಸತ್ಯ ಶರಣ, ಲಾಲಾ ಸಾಹೇಬ ಅಲ್ಲಿ ಸತ್ಯ ಶರಣ. bhimaraya ಪದ ಬರುದಾನ, ಶ್ರೀಶೈಲ ಕತೆ ತಂದು ಕೊಟ್ಟಾನ, ಶ್ರೀಶೈಲ ಕತೆ ತಂದು ಕೊಟ್ಟಾನ.